ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ವಾಲ್ಮೀಕಿ ಮಹರ್ಷಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥನು ಅಭಿಷೇಕಾರ್ಥವಾಗಿ ರಾಮನನ್ನು ತ್ವರೆಪಡಿಸಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ, ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಅತ್ತಲಾಗಿ ಪುರಜನರೆಲ್ಲರೂ ಹೊರಟು ಹೋದ ಮೇಲೆ ಕಾರ್ಯಾಕಾರ್ಯ ವಿವೇಚನೆಯಲ್ಲಿ, ಅಂದರೆ ಯಾವುದನ್ನು ಮಾಡಬೇಕು, ಕಾರ್ಯ ಅಕಾರ್ಯ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು, ಈ ವಿವೇಚನೆಯಲ್ಲಿ ಚತುರನಾದ ದಶರಥನು ಪುನಃ ಮಂತ್ರಿಗಳೊಡನೆ ಕಲೆತು ಆಲೋಚಿಸಿ ಕೊನೆಗೆ ಮನಸ್ಸಿನಲ್ಲಿ ದೃಢವಾದ ನಿಶ್ಚಯವನ್ನು ಮಾಡಿಕೊಂಡು ನಾಳೆಯೇ ಪುಷ್ಯ ನಕ್ಷತ್ರವಾಗಿರುವುದರಿಂದ ಕೆಂದಾವರೆಯಂತೆ ಕಣ್ಣುಗಳುಳ್ಳ ತನ್ನ ಮುದ್ದು ಮಗನಾದ ರಾಮನಿಗೆ ಯೌವರಾಜ್ಯ ಪಟ್ಟವನ್ನು ಕಟ್ಟಿಬಿಡಬೇಕೆಂದು ಸಂಕಲ್ಪಿಸಿಕೊಂಡನು. ಆಮೇಲೆ ಅಂತಃಪುರಕ್ಕೆ ಹೋಗಿ ಸುಮಂತ್ರನನ್ನು ನೋಡಿ, ಎಲೈ ಮಂತ್ರಿಯೇ, ಪುನಃ ರಾಮನನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದನು. ಅದರಂತೆಯೇ ಸುಮಂತ್ರನು ಬಹುವೇಗದಿಂದ ರಾಮನನ್ನು ಕರೆತರುವುದಕ್ಕಾಗಿ ಆತನ ಅರಮನೆಯ ಬಾಗಿಲಿಗೆ ಬಂದನು. ದ್ವಾರಪಾಲಕರು ಈ ವಿಷಯವನ್ನು ರಾಮನಿಗೆ ತಿಳಿಸಿದರು. ಸುಮಂತ್ರನು ಪುನಃ ತನ್ನಲ್ಲಿಗೆ ಬರಲು ಕಾರಣವೇನಿರಬಹುದೆಂದು ರಾಮನು ಮನಸ್ಸಿನಲ್ಲಿಯೇ ಸ್ವಲ್ಪ ಹೊತ್ತು ಶಂಕಿಸುತ್ತಿದ್ದು, ಕೊನೆಗೆ ಆತನನ್ನು ಕರೆತರುವಂತೆ ದ್ವಾರಪಾಲಕರಿಗೆ ಹೇಳಿ ಆತನನ್ನು ಬರಮಾಡಿಕೊಂಡು, ಎಲೈ ಮಂತ್ರಿ ಶ್ರೇಷ್ಠನೇ, ಪುನಃ ನೀನು ಇಲ್ಲಿಗೆ ಬರಲು ಕಾರಣವೇನು? ವಿವರವಾಗಿ ತಿಳಿಸು ಎಂದನು. ಸುಮಂತ್ರನು ನಗುತ್ತಾ, ವತ್ಸ ರಾಮನೇ, ದಶರಥನು ಪುನಃ ನಿನ್ನನ್ನು ನೋಡಬೇಕೆಂದು ಅಪೇಕ್ಷಿಸುವನು. ರಾಜಾಜ್ಞೆಯನ್ನು ನಾನು ತಿಳಿಸಿರುವೆನು. ಇದರ ಮೇಲೆ ಅಲ್ಲಿ ಹೋಗುವುದು ಅಥವಾ ಬಿಡುವುದು ನಿನ್ನ ಇಷ್ಟಕ್ಕೆ ಅಧೀನವಾಗಿರುವುದು ಎಂದನು. ಸುಮಂತ್ರನು ಹೀಗೆ ಹೇಳಿದುದನ್ನು ಕೇಳಿ ರಾಮನು ಒಡನೆಯೇ ತಂದೆಯನ್ನು ನೋಡುವುದಕ್ಕಾಗಿ ರಾಜಭವನಕ್ಕೆ ಹೋದನು. ದಶರಥನು ರಾಮನು ಬಂದಿರುವ ಅಂಶವನ್ನು ದ್ವಾರಪಾಲಕರಿಂದ ಕೇಳಿ ತಾನು ಉದ್ದೇಶಿಸಿದ್ದ ಶುಭವಾರ್ತೆಯನ್ನು ಹೇಳುವುದಕ್ಕಾಗಿ ಆತನನ್ನು ಒಳಮನೆಗೆ ಕರೆತರಿಸಿದನು. ರಾಮನು ತಂದೆಯ ಒಳಮನೆಯನ್ನು ಪ್ರವೇಶಿಸುತ್ತಾ ದೂರದಿಂದಲೇ ಅವನಿಗೆ ಕೈಮುಗಿದು ನಮಸ್ಕರಿಸಿದನು. ಹಾಗೆ ಪ್ರಣಾಮ ಮಾಡುತ್ತಿದ್ದ ರಾಮನನ್ನು ದಶರಥನು ಕೈ ಹಿಡಿದು ಮೇಲಕ್ಕೆಬ್ಬಿಸಿ ಆತನನ್ನು ಪ್ರೀತಿಯಿಂದ ಆಲಂಗಿಸಿ ಆಸನವನ್ನು ಕೊಟ್ಟು ಕುಳ್ಳಿರಿಸಿ ಒಂದಾನೊಂದು ಮಾತನ್ನು ಹೇಳುವನು. ವತ್ಸ ರಾಮನೇ, ನಾನು ಬಹುಕಾಲದವರೆಗೆ ಬದುಕಿ ಮುದುಕನಾಗಿರುವೆನು. ಬೇಕಾದ ಭೋಗಗಳೆಲ್ಲವನ್ನು ಅನುಭವಿಸಿದುದಾಯಿತು. ವಿಶೇಷವಾದ ಅನ್ನದಾನಗಳಿಂದಲೂ ಭೂರಿ ದಕ್ಷಿಣೆಗಳಿಂದಲೂ ಅನೇಕ ಬ್ರಾಹ್ಮಣರನ್ನು ತೃಪ್ತಿಪಡಿಸಿ ನೂರಾರು ಯಾಗಗಳನ್ನು ಮಾಡಿದೆನು. ಅನೇಕ ಯಜ್ಞಗಳನ್ನು ನಡೆಸಿರುವೆನು. ಸಮಸ್ತ ವೇದಾಧ್ಯಯನಗಳನ್ನು ಮಾಡಿರುವೆನು. ಶಾಸ್ತ್ರ ವಿರುದ್ಧಗಳಲ್ಲದ ಸುಖಗಳೆಲ್ಲವನ್ನೂ ಇದುವರೆಗೆ ನಾನು ಅನುಭವಿಸಿದುದಾಯಿತು. ಯಾಗ ಕಾರ್ಯಗಳಿಂದ ದೇವತೆಗಳ ಋಣವನ್ನು, ಅಧ್ಯಯನಗಳಿಂದ ಋಷಿಗಳಿಗೆ ಸಲ್ಲಿಸಬೇಕಾದ ಋಣವನ್ನು, ನಿನ್ನನ್ನು ಪಡೆದುದರಿಂದ ಪಿತೃಗಳಿಗೆ ಸಲ್ಲಿಸಬೇಕಾದ ಋಣವನ್ನು, ದಾನಾದಿಗಳಿಂದ ಬ್ರಾಹ್ಮಣರ ಋಣವನ್ನು ತೀರಿಸಿ ಸಮಸ್ತ ಋಣಗಳಿಂದಲೂ ಮುಕ್ತನಾಗಿರುವೆನು. ನಿನಗೆ ರಾಜ್ಯಾಭಿಷೇಕವನ್ನು ಮಾಡುವುದು ಹೊರತು ನಾನು ನಡೆಸಬೇಕಾದ ಕಾರ್ಯವು ಇನ್ನು ಮೇಲೆ ಯಾವುದೊಂದೂ ಇಲ್ಲವು. ಸಮಸ್ತ ಸುಖಾನುಭವಗಳಿಂದ ನನ್ನ ಈ ದೇಹದ ಋಣವನ್ನು ಸಂಪೂರ್ಣವಾಗಿ ತೀರಿಸಿಕೊಂಡಂತಾಯಿತು. ವತ್ಸ ರಾಮನೇ, ಇನ್ನು ಮೇಲೆ ನಾನು ನಿನಗೆ ಹೇಳಬೇಕಾದ ಮಾತನ್ನು ಲಾಲಿಸಿ, ಅದು ನಿನಗೆ ಸಮ್ಮತವಾಗಿದ್ದರೂ ಅಸಮ್ಮತವಾಗಿದ್ದರೂ ನನಗಾಗಿ ನೀನು ಅದನ್ನು ನಡೆಸಿಯೇ ತೀರಬೇಕು. ಈಗಲಾದರೂ ನಮ್ಮ ಪ್ರಜೆಗಳೆಲ್ಲರೂ ನೀನೇ ರಾಜನಾಗಿರಬೇಕೆಂದು ಕೋರುತ್ತಿರುವರು. ಆದುದರಿಂದ ನಿನಗೆ ಈಗಲೇ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂಬುದಕ್ಕೆ ಮತ್ತೊಂದು ಕಾರಣವೂ ಉಂಟು. ಈಗೀಗ ನನಗೆ ಸ್ವಪ್ನದಲ್ಲಿ ಭಯಂಕರಗಳಾದ ಉತ್ಪಾತಗಳು ಕಾಣುತ್ತಿರುವವು. ಈಗ ನನ್ನ ನಕ್ಷತ್ರಕ್ಕೆ ಗ್ರಹಗತಿಯು ಬಹಳ ಕ್ರೂರವಾಗಿರುವುದು. ನನ್ನ ನಕ್ಷತ್ರವನ್ನು ಕ್ರೂರವಾದ ಸೂರ್ಯ, ಅಂಗಾರಕ, ರಾಹುಗಳು ಆಕ್ರಮಿಸಿರುವರೆಂದು ಜ್ಯೋತಿಷ್ಕರು ಹೇಳಿರುವರು. ಇಷ್ಟು ದುರ್ನಿಮಿತ್ತಗಳುಂಟಾದರೆ ಪ್ರಾಯಿಕವಾಗಿ ರಾಜ್ಯಾಧಿಪತಿಯಾದವನಿಗೆ ಮರಣವೇ ಉಂಟಾಗಬೇಕು ಅಥವಾ ಮಹಾ ವಿಪತ್ತಾದರೂ ಸಂಭವಿಸುವುದು. ಆದುದರಿಂದ ಈಗಲೇ ನಿನಗೆ ಯೌವರಾಜ್ಯಾಭಿಷೇಕವನ್ನು ಮಾಡಬೇಕೆಂದು ಬುದ್ಧಿ ಹುಟ್ಟಿರುವುದು. ಮನುಷ್ಯನ ಮನಸ್ಸು ಕ್ಷಣ ಕ್ಷಣಕ್ಕೆ ವ್ಯತ್ಯಾಸ ಪಡತಕ್ಕ ಚಂಚಲ ಸ್ವಭಾವವುಳ್ಳದಾದುದರಿಂದ ಈಗ ನನಗೆ ಹುಟ್ಟಿರುವ ಈ ಉದ್ದೇಶವು ವ್ಯತ್ಯಾಸ ಹೊಂದುವುದಕ್ಕೆ ಮೊದಲೇ ಈ ಕಾರ್ಯವನ್ನು ನಡೆಸಿಬಿಡಬೇಕು. ಈಗ ಚಂದ್ರನು ಪುಷ್ಯ ಪೂರ್ವವಾದ ಪುನರ್ವಸು ನಕ್ಷತ್ರದೊಡಗೂಡಿರುವನು. ಪುಷ್ಯ ನಕ್ಷತ್ರದ ಸಂಬಂಧವು ನಾಳೆಯೇ ಪ್ರಾಪ್ತವಾಗುವುದೆಂದು ಜ್ಯೋತಿಷಾಸ್ತ್ರಜ್ಞರು ಹೇಳುವರು. ಆದುದರಿಂದ ಈ ಪುಷ್ಯ ನಕ್ಷತ್ರದಲ್ಲಿಯೇ ನೀನು ಅಭಿಷೇಕವನ್ನು ಹೊಂದುವವನಾಗು. ನನ್ನ ಮನಸ್ಸೇ ನನ್ನನ್ನು ಆತುರಪಡಿಸುತ್ತಿರುವಂತೆ ತೋರುವುದು. ನಾಳೆಯೇ ನಿನಗೆ ಅಭಿಷೇಕವನ್ನು ಮಾಡುವೆನು. ಇದು ಮೊದಲುಗೊಂಡು ನೀನು ಈ ರಾತ್ರಿಯೆಲ್ಲವೂ ದರ್ಭಾಸನದಲ್ಲಿದ್ದು ಸಪತ್ನೀಕನಾಗಿ ಉಪವಾಸವಿರಬೇಕು. ಇಂತಹ ಶ್ರೇಯಸ್ಕರವಾದ ಕಾರ್ಯಗಳಿಗೆ ನಡುವೆ ಅನೇಕ ವಿಘ್ನಗಳು ಪ್ರಾಯಿಕವಾಗಿ ಸಂಭವಿಸುವುದುಂಟು. ಆದುದರಿಂದ ನಿನ್ನ ಮಿತ್ರರೆಲ್ಲರೂ ಎಚ್ಚರಿಕೆಯಿಂದ ನಿನ್ನ ಸಮೀಪದಲ್ಲಿಯೇ ಇದ್ದುಕೊಂಡು ನಿನ್ನನ್ನು ರಕ್ಷಿಸುತ್ತಿರಲಿ. ಭರತನು ಈಗ ದೇಶಾಂತರಕ್ಕೆ ಹೋಗಿರುವನು. ಆತನು ಈ ಪಟ್ಟಣಕ್ಕೆ ಬಂದು ಸೇರುವುದಕ್ಕೆ ಮೊದಲೇ ಈ ಅಭಿಷೇಕ ಕಾರ್ಯವನ್ನು ನಡೆಸಿಬಿಡಬೇಕಾಗಿರುವುದು.
ಈ ಮಹೋತ್ಸವಕ್ಕೆ ಆತನನ್ನು ಕರೆತರಿಸುವುದಕ್ಕೆ ತಕ್ಕಷ್ಟು ಸಾವಕಾಶವೂ ಇಲ್ಲ. ಇದಲ್ಲದೆ ನಿನ್ನ ತಮ್ಮನಾದ ಭರತನು ಬಹಳ ಸೌಜನ್ಯವುಳ್ಳವನಾಗಿಯೂ ಜ್ಯೇಷ್ಠ ಭ್ರಾತೃವಾದ ನಿನ್ನಲ್ಲಿ ಭಕ್ತಿಯನ್ನಿಟ್ಟು ನಿನ್ನ ಮನಸ್ಸನ್ನು ಅನುಸರಿಸಿ ನಡೆಯತಕ್ಕವನಾಗಿಯೂ ಧರ್ಮಾತ್ಮನಾಗಿಯೂ ದಯಾವಂತನಾಗಿಯೂ ಜಿತೇಂದ್ರಿಯನಾಗಿಯೂ ಇದ್ದರೂ ಮನುಷ್ಯನ ಮನಸ್ಸು ಪ್ರಾಯಿಕವಾಗಿ ಚಂಚಲ ಸ್ವಭಾವವುಳ್ಳದೆಂದು ನನಗೆ ತೋರಿರುವುದರಿಂದ ಆತನು ಇಲ್ಲಿಗೆ ಬಂದು ಸೇರುವುದಕ್ಕೆ ಮೊದಲೇ ಈ ಶುಭ ಕಾರ್ಯವನ್ನು ನಾವು ನಡೆಸಿಬಿಡುವುದೇ ಒಂದು ಪಕ್ಷದಲ್ಲಿ ಉತ್ತಮವು ಎಂದೆನಿಸಿರುವೆನು. ಅಂದರೆ ಎಲ್ಲೋ ಒಂದೆಡೆ ದಶರಥನಿಗೆ ಒಂದಲ್ಲ ಒಂದು ವಿಘ್ನಗಳು ತಲೆದೋರಬಹುದೆಂದು, ಆ ವಿಘ್ನವು ಭರತ ಅಥವಾ ಭರತನ ತಾಯಿಯಾದ ಕೈಕೇಯಿ ಅಥವಾ ಕೈಕೇಯಿಯ ವಂಶಜರಾದ ಕೇಕಯ ಮಹಾರಾಜರು, ಆತನ ಮಗ ಯುಧಾಜಿತ್ತು ಇವರುಗಳ ರೂಪದಲ್ಲಿ ಬರಬಹುದೆಂಬ ಶಂಕೆಯಿತ್ತೆ. ಆ ಕಾರಣದಿಂದಾಗಿಯೇ ಭರತನು ಕೇಕಯ ದೇಶಕ್ಕೆ ಹೋಗಿರುವ ಸಂದರ್ಭದಲ್ಲಿಯೇ ಯೋಗ್ಯವಾದ ಕಾರ್ಯವನ್ನು ಮಾಡಿ ಮುಗಿಸಬೇಕೆಂದು ರಾಜಕಾರಣವನ್ನು ಚೆನ್ನಾಗಿ ಬಲ್ಲ ದಶರಥನು ಯೋಚಿಸುತ್ತಿರುವನೇ. ಯಾವಾಗಲೂ ಧರ್ಮನಿರತವಾದ ಸತ್ಪುರುಷರ ಮನಸ್ಸಾದರೂ ಇತರರ ಶ್ರೇಯ ಕಾರ್ಯಗಳಲ್ಲಿ ಅನುಕೂಲ ಭಾವದಿಂದ ಪರಸ್ಪರ ಉಪಕಾರಕವಾಗಿಯೇ ಪ್ರವರ್ತಿಸುವುದೇ ಹೊರತು ಭೇದವನ್ನು ಹೊಂದುವುದಲ್ಲ. ರಘುವಂಶೋತ್ಪನ್ನನಾದ ನಿನಗೆ ಇದೆಲ್ಲವೂ ತಿಳಿಯದ ವಿಷಯವಲ್ಲ ಎಂದನು. ದಶರಥನು ಹೀಗೆ ನಾಳೆ ನಡೆಯಬೇಕಾದ ಪಟ್ಟಾಭಿಷೇಕದ ವಿಷಯವನ್ನು ತಿಳಿಸಿದ ಮೇಲೆ ರಾಮನು ಆತನ ಅನುಮತಿಯನ್ನು ಪಡೆದು ತಂದೆಗೆ ನಮಸ್ಕರಿಸಿ ತನ್ನ ಮನೆಗೆ ಹೊರಟು ಹೋದನು. ಇಲ್ಲಿ ಹಾಗೆ ನೋಡಿದರೆ ರಾಮನು ಭರತನ ಕುರಿತು ಶಂಕೆಯನ್ನು ವ್ಯಕ್ತಪಡಿಸಿದನೆಂದು ಅರ್ಥ ಮಾಡಿಕೊಳ್ಳುವುದು ಬೇಡ. ಆ ರೀತಿ ಭರತನು ಸ್ವತಃ ದಶರಥನ ಪುತ್ರನೇ ಆಗಿದ್ದು ರಾಮನ ಅನುಜನೇ ಆಗಿರುವುದರಿಂದ ಆತನ ಮನಸ್ಸಿನಲ್ಲಿ ಅಂತಹ ಯಾವ ಕೆಟ್ಟ ಭಾವಗಳು ಇಲ್ಲದಿರಬಹುದು. ಭರತನು ಶ್ರೀರಾಮನಿಗೆ ಅತ್ಯಂತ ಪ್ರಿಯನಾಗಿರಬಹುದು. ಆದರೆ ಅದೇ ಮಾತನ್ನು ಆತನ ಸುತ್ತಲೂ ಇರುವ ಎಲ್ಲ ಪರಿಜನರ ವಿಷಯವಾಗಿ ಹೇಳಲಾಗುವುದಿಲ್ಲ. ಮನಸ್ಸೆಂಬುದು ಕ್ಷಣ ಕ್ಷಣಕ್ಕೂ ವಿಚಿತ್ರವಾಗಿ ಚಂಚಲವಾಗಿ ವರ್ತಿಸುವುದಲ್ಲವೇ? ಸ್ವತಃ ಕೈಕೇಯಿಯೂ ಮುಂದೆ ಶ್ರೀರಾಮನಲ್ಲಿ ಅಪಾರ ಪ್ರೇಮವನ್ನು ಹೊಂದಿದ್ದರು. ಯಾವ ಕಾರಣದಿಂದಾಗಿ ಹಾಗೆ ವರ್ತಿಸಿದಳು ಎಂಬುದು ಯಾರೂ ಅರಿಯದ ಸಂಗತಿ. ಅದೇ ರೀತಿಯಾಗಿ ಕೈಕೇಯಿಗೆ ಯಾವ ದುರ್ಬೋಧೆಯನ್ನು ಆಕೆಯ ಮನೆಯವರಾದ ಕೇಕಯ ದೇಶದವರು ಎಂದೂ ಮಾಡಿದ್ದಿಲ್ಲ. ಆದರೂ ಯಾವುದು ಸಂಭವಿಸಬೇಕೋ ಅದು ಆಗಿಯೇ ತೀರುತ್ತದೆ. ಆಮೇಲೆ ತನ್ನ ತಂದೆಗೆ ಉಂಟಾಗಿರುವ ಈ ಉದ್ದೇಶವನ್ನು ತಾಯಿಯಾದ ಕೌಸಲ್ಯಗೆ, ಅಂದರೆ ನಾಳೆಯೇ ಪಟ್ಟಾಭಿಷೇಕ ನಡೆಯುವ ವಿಷಯವನ್ನು ತಾಯಿಯಾದ ಕೌಸಲ್ಯಗೆ ತಿಳಿಸುವುದಕ್ಕಾಗಿ ಒಡನೆಯೇ ಹಿಂತಿರುಗಿ ಆಕೆಯ ಅಂತಃಪುರಕ್ಕೆ ಬಂದು ಸೇರಿದನು.
ಅಷ್ಟರೊಳಗಾಗಿಯೇ ಕೌಸಲ್ಯೆಯು ಅಲ್ಲಿ ಪಟ್ಟೆ ಮಡಿಯನ್ನುಟ್ಟು ಗೃಹದೇವತೆಯ ಸಾನ್ನಿಧ್ಯದ ಮುಂದೆ ಕುಳಿತು ಮೌನ ವ್ರತದಿಂದ ತನ್ನ ಇಷ್ಟ ದೇವತೆಯನ್ನು ಧ್ಯಾನಿಸುತ್ತಾ ತನ್ನ ಮಗನಾದ ರಾಮನ ಶ್ರೇಯೋಭಿವೃದ್ಧಿಯನ್ನೇ ಪ್ರಾರ್ಥಿಸುತ್ತಿದ್ದಳು. ಹಾಗೆಯೇ ಸುಮಿತ್ರೆಯು ಕೂಡ ರಾಮನಿಗೆ ಅಭಿಷೇಕವು ನಡೆಯುವುದೆಂಬ ಸುದ್ದಿಯನ್ನು ಕೇಳಿ ಮೊದಲೇ ಅಲ್ಲಿಗೆ ಬಂದಿದ್ದಳು. ಆಗಲೇ ಲಕ್ಷ್ಮಣನು ಬಂದು ಸೇರಿದನು. ಸೀತೆಯು ಕೂಡ ದಾಸಿ ಜನರಿಂದ ಆಗಲೇ ಅಲ್ಲಿಗೆ ಕರೆತರಿಸಲ್ಪಟ್ಟಳು. ನಾಳೆ ಪುಷ್ಯ ನಕ್ಷತ್ರದಲ್ಲಿ ತನ್ನ ಪ್ರಿಯಪುತ್ರನಾದ ರಾಮನಿಗೆ ಯುವರಾಜ ಪಟ್ಟವು ಕಟ್ಟಲ್ಪಡುವುದನ್ನು ಕೇಳಿ ಕೌಸಲ್ಯೆಯು ಸುಮಿತ್ರ ಲಕ್ಷ್ಮಣರೊಡನೆಯೂ ಸೀತೆಯೊಡನೆಯೂ ಪರಿವೃತಳಾಗಿ ತನ್ನ ಮಗನ ಶ್ರೇಯೋಭಿವೃದ್ಧಿಗಾಗಿ ಕಣ್ಮುಚ್ಚಿಕೊಂಡು ಪ್ರಾಣಾಯಾಮಪೂರ್ವಕವಾಗಿ ಶ್ರೀಮನ್ನಾರಾಯಣನನ್ನು ಧ್ಯಾನಿಸುತ್ತಿದ್ದಳು. ಹೀಗೆ ನಿಯಮನಿಷ್ಠಳಾದ ತಾಯಿಯನ್ನು ನೋಡಿ ರಾಮನು ಆಕೆಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ, ಅಮ್ಮ, ತಂದೆಯು ನನ್ನನ್ನು ಪ್ರಜಾ ಪರಿಪಾಲನಾ ಕಾರ್ಯಕ್ಕಾಗಿ ನಿಯಮಿಸಿರುವನು. ಆತನ ಆಜ್ಞೆಯಂತೆ ನಾಳೆಯೇ ನನಗೆ ಯೌವರಾಜ್ಯಾಭಿಷೇಕವು ನಡೆಯುವಂತಿದೆ. ಈ ದಿವಸದ ರಾತ್ರಿಯೆಲ್ಲವೂ ಸೀತೆಯೊಡನೆ ನಾನು ಉಪವಾಸವಿರಬೇಕೆಂದು ತಂದೆಯ ಆಜ್ಞೆಯಾಗಿರುವುದು. ಋತ್ವಿಕ್ಕುಗಳು ಉಪಾಧ್ಯಾಯರು ಹಾಗೆಯೇ ನಿಯಮಿಸಿರುವರು. ನಾಳೆ ಅಭಿಷೇಕವು ನಡೆಯುವಾಗ ಮಾಡಬೇಕಾದ ಮಂಗಳ ಕಾರ್ಯಗಳೆಲ್ಲವನ್ನೂ ನೀನು ನನಗೂ ಸೀತೆಗೂ ಈಗಲೇ ಮಾಡಿಸು ಎಂದನು. ಇದನ್ನು ಕೇಳಿ ಕೌಸಲ್ಯೆಯು ಬಹುಕಾಲದಿಂದ ತಾನು ಅಪೇಕ್ಷಿಸುತ್ತಿದ್ದ ಕೋರಿಕೆಯು ಈಗ ನೆರವೇರಿತೆಂಬ ಮಿತಿಮೀರಿದ ಸಂತೋಷದಿಂದ ಉಬ್ಬಿ ಆ ಆನಂದದಿಂದ ಕುಗ್ಗಿದ ಧ್ವನಿಯುಳ್ಳವಳಾಗಿ ರಾಮನನ್ನು ಕುರಿತು, ವತ್ಸ ರಾಮನೇ, ಚಿರಂಜೀವಿಯಾಗಿರು, ನಿನ್ನ ಶತ್ರುಗಳೆಲ್ಲರೂ ನಾಶ ಹೊಂದಲಿ. ನೀನು ರಾಜ್ಯಲಕ್ಷ್ಮಿಯೊಡಗೂಡಿ ನನ್ನ ಮತ್ತು ಈ ಸುಮಿತ್ರೆಯ ಬಂಧುಗಳೆಲ್ಲರನ್ನೂ ಆನಂದಪಡಿಸು. ಎಲೈ ವತ್ಸನೆ, ನನ್ನ ಸಂತೋಷವನ್ನು ಏನೆಂದು ಹೇಳಲಿ? ಶುಭ ನಕ್ಷತ್ರದಲ್ಲಿ ನೀನು ನನ್ನ ಗರ್ಭದಿಂದ ಉದಿಸಿರುವೆ. ನಿನ್ನ ಕಲ್ಯಾಣ ಗುಣಗಳಿಂದ ತಂದೆಯನ್ನು ಅನೇಕ ವಿಧದಲ್ಲಿ ಸಂತೋಷಪಡಿಸಿರುವೆ. ಎಲೈ ಕುಮಾರನೇ, ಇಕ್ಷ್ವಾಕು ವಂಶದ ರಾಜ್ಯಲಕ್ಷ್ಮಿಯು ಈಗ ನಿನ್ನನ್ನು ಬಂದು ಸೇರುವಳು. ನಾನು ಇದುವರೆಗೆ ಪುಂಡರೀಕಾಕ್ಷನಾದ ಶ್ರೀಮನ್ನಾರಾಯಣನನ್ನು ಕುರಿತು ವ್ರತೋಪವಾಸಾದಿ ನಿಯಮಗಳಿಂದ ನಡೆಸಿದ ಶ್ರಮಗಳೆಲ್ಲವೂ ಈಗಲೇ ಸಫಲವಾಯಿತು. ಆಹಾ, ಇನ್ನು ನನ್ನ ಭಾಗ್ಯಕ್ಕೆ ಎಣೆಯೇನು ಎಂದಳು. ಆಮೇಲೆ ರಾಮನು ತನ್ನ ಎದುರಾಗಿ ವಿನಯದಿಂದ ಕೈಮುಗಿದು ನಿಂತಿದ್ದ ಲಕ್ಷ್ಮಣನನ್ನು ನೋಡಿ ಮಂದಹಾಸದಿಂದ ಕೂಡಿದವನಾಗಿ, ವತ್ಸ ಲಕ್ಷ್ಮಣನೇ, ನೀನು ನನ್ನೊಡನೆ ಸೇರಿ ಈ ಭೂಮಿಯನ್ನು ಪಾಲಿಸಬೇಕು. ನೀನು ನನಗೆ ಎರಡನೆಯ ಪ್ರಾಣದಂತೆಯೇ ಇರುವುದರಿಂದ ರಾಜ್ಯಲಕ್ಷ್ಮಿಯು ನನ್ನನ್ನು ಯಾವಾಗ ಸೇರುವಳೋ ಆಗಲೇ ನಿನ್ನನ್ನು ಸೇರಿದ ಹಾಗೆಯೇ ಅಲ್ಲವೇ? ಎಲೈ ವತ್ಸನೆ, ನಿನಗೆ ಬೇಕಾದ ಭೋಗಗಳನ್ನು ಮತ್ತು ರಾಜ್ಯ ಫಲಗಳನ್ನು ಯಥೇಷ್ಟವಾಗಿ ಅನುಭವಿಸಬಹುದು.
ನಾನು ನನ್ನ ಪ್ರಾಣವನ್ನು ರಾಜ್ಯವನ್ನು ನಿನಗಾಗಿಯೇ ಬಯಸುವೆನೆಂದು ತಿಳಿ. ಇನ್ನು ನಾನು ಹೇಳಬೇಕಾದುದು ಒಂದೂ ಇಲ್ಲವೋ ಎಂದು ಹೇಳಿ ಜನನಿಯರಾದ ಕೌಸಲ್ಯ ಸುಮಿತ್ರೆಯರಿಬ್ಬರಿಗೂ ನಮಸ್ಕರಿಸಿ ಸೀತೆಯನ್ನು ಕಳುಹಿಸಿಕೊಡುವಂತೆ ಅವರನ್ನು ಪ್ರಾರ್ಥಿಸಿ ಅವರ ಅನುಮತಿಯನ್ನು ಪಡೆದು ಪ್ರಿಯ ಪತ್ನಿಯಾದ ಸೀತೆಯನ್ನು ಕರೆದುಕೊಂಡು ತನ್ನ ಮನೆಗೆ ಹೊರಟು ಹೋದನು. ಇಲ್ಲಿಗೆ ನಾಲ್ಕನೆಯ ಸರ್ಗವು ಮುಗಿತದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.